ಚಿಂಪಾಂಜಿ ಇದೆ, ಅದು ಗೊರಿಲ್ಲಾ ಜರ್ಮನಿ ಝೂ ಇಂದ ಬಂದಿದೆ, ಇಲ್ಲಿ ಅಡ್ಜಸ್ಟ್ ಆಗಿದ್ದಾರೆ.
ಬಟ್ it's preserve limited ಏರಿಯಾದಲ್ಲಿ ಇದೆ ಅದು. ನಿಮ್ಗೆಲ್ಲ ಏನ್ ಬೇಕು ಫೆಸಿಲಿಟೀಸ್ ಎಲ್ಲ ಮಾಡ್ಕೊಂಡಿದ್ದೀರಾ ಹಂಗಾಗಿ.
ಹಾ ಹಾ
ಇನ್ನು ಇದ್ರಲ್ಲಿ ಬನ್ನೇರುಘಟ್ಟದಲ್ಲಿ ಪಾಸಿಬಿಲಿಟಿ.
ಹೌದು ಹೌದು ಹೌದು, because ನಾವು ಏನಿದೆ, ಈಚ್ ಪ್ರಾಣಿಗೆ, ಈಚ್ ಅನಿಮಲ್ಗೆ ಒಂದು CZ guidelines ಇರುತ್ತೆ. ಅದರ ಪ್ರಕಾರ ಎಷ್ಟು ಏರಿಯಾ ಬೇಕು ಅದು ಎಲ್ಲ ನಾವು ಮಾಡ್ತೇವೆ.
ಅಲ್ಲ, ಕೂನೋದಲ್ಲಿ ಚೀತಾ ಸರ್ವೈವ್ ಆಗಲಿಲ್ಲ.
ಸರ್, ಅದು ಏನ್ ಆಗಿದೆ
ಎಲ್ಲಿ ಎಲ್ಲಿ ಎಲ್ಲಿ?
ಕೂನೋದಲ್ಲಿ ಸರ್.
ಕೂನಲ್ಲಿ ಆಗಿಲ್ಲ. ಮಾನ್ಯ ಪ್ರಧಾನಮಂತ್ರಿಗಳು ಬಹಳ ವಿಶೇಷವಾಗಿ ಅದನ್ನು ಕಾರ್ಯಕ್ರಮನೂ ಆಗಿತ್ತು, ಎಲ್ಲೋ ಆಗಿತ್ತು, ಒಂದಾದ್ಮೇಲೆ ಒಂದು ಸತ್ತೋಗ್ಬಿಟ್ಟು.
ಸರಿಯಾಗಿ. ಸರ್, EV vehicles Bandipur ನಾಗರಹೊಳೆಯಲ್ಲಿ ಇಂಟ್ರೊಡ್ಯೂಸ್ ಮಾಡಿದ್ರೆ ಚೆನ್ನಾಗಿರುತ್ತೆ ಸರ್.
ಮಾಡ್ತೀವಿ, ಎಲ್ಲ ಕಡೆ ಮಾಡ್ತೀವಿ, ಒಂದಾದ್ಮೇಲೆ ಒಂದು.
ಅಲ್ಲಿ ಭಾರಿ ಕ್ರೌಡು.
ಎಕ್ಸ್ಪೆನ್ಸಿವ್ ಇದ್ದಾವೆ.
ಹಾಂ.
ಸೊ ಹೀಗಾಗಿ ಒಂದಾದ್ಮೇಲೆ ಒಂದು ಇಂಟ್ರೊಡ್ಯೂಸ್ ಮಾಡ್ತೀವಿ EV vehicles. ಬರೋ ಒಂದು ವರ್ಷ, ಒಂದೂವರೆ ವರ್ಷದಲ್ಲಿ ಫಾಸಿಲ್ ಫ್ಯೂಯಲ್ಸಲ್ಲಿಂದ ಏನು ವೆಹಿಕಲ್ಸ್ ನಡೀತಾ ಇದೆ ಅವೆಲ್ಲವನ್ನೂ ನಾವು ಸ್ಟಾಪ್ ಮಾಡಿಬಿಟ್ಟು EV vehicles introduce ಮಾಡ್ತೀವಿ.
ನಿಮ್ ಕಾವೇರಿ ವನ್ಯಧಾಮ, ಕಬಿನಿ ಡ್ಯಾಮು, ಆ ಒಂದು ರಿಸರ್ವ್ ಅಲ್ಲಿ ನಿಮ್ಗೆ ಇವಿನ ಇಂಟ್ರೊಡ್ಯೂಸ್ ಮಾಡೋದು.
ಮಾಡ್ಬೇಕು, ಅಲ್ಲಿನೂ ಮಾಡಬೇಕು, ಮಾಡೋದು ಭಾಳ ಇದೆ, ಮಾಡ್ತಾ ಇರೋದು ಸತ್ಯ ಇದೆ.
ಆಮೇಲೆ HMTದು ಲೋಕಲ್ ಅವ್ರನ್ನ ಇದು ಮಾಡಿದ್ರೆ ಅನದರ್ IFS officer ಕೇಳ್ಪಟ್ಟೆ, ಯಾವಾಗ ಅದನ್ನು ಸಸ್ಪೆನ್ಷನ್ ಮಾಡ್ತೀರಿ?
ಅಲ್ಲ, ಈಗಾಗಲೇ ಡಿಪಾರ್ಟ್ಮೆಂಟಲ್ ಎನ್ಕ್ವೈರಿ ನಡೀತಾ ಇದೆ,
ನಡೀತಾ ಇದೆ ಸರ್.
ಸರ್, ಬೀದರ್ ಕಾಂಗ್ರೆಸ್ ಸರಿಪಡಿಸ್ಕೊಂಡ್ರು ಸರ್.
ಎಲ್ಲ ಸರಿಯಾಗೇ ಇದೆ.
ಅಲ್ಲ, ನಿನ್ನೆ
ಅಲ್ಲ, ಅವ್ರು DC
ಅಯ್ಯೋ,
DK Shivakumar ಅವ್ರನ್ನ ಭೇಟಿ ಮಾಡಿದ್ರು,
ಕಂಪ್ಲೇಂಟ್ ಕೊಡ್ತಾನೆ ಇದ್ದಾರೆ.
ಸಣ್ಣ ಪುಟ್ಟ ವಿಷಯಗಳಿದ್ದಾವೆ
ಏನ್ ಇಂಟರ್ನಲ್ಲಿ ಈ ಮಟ್ಟಕ್ಕೆ ದೊಡ್ಡ ಮಟ್ಟದಲ್ಲಿ ಆಗಿದೆ ಸರ್ ಅದು.
ಡೆಲ್ಲಿಗೆ ಹೋಗ್ತೀವಿ ಅಂತ ಹೇಳಿದ್ರು. ಎಲ್ಲರೂ ನಿಮ್ಮ ಮೇಲೆ ತಿರುಗಿಬಿದ್ದಂಗೆ ಕಾಣಿಸ್ತಾ ಇದೆ ಅಲ್ಲಿ.
ನೋಡಿ, ಪ್ರೀತಿ ಜಾಸ್ತಿ ಇದೆ, ಆಗುತ್ತೆ.
ಪ್ರೀತಿ ಜಾಸ್ತಿ ಇದೆ, ಪಕ್ಷಕ್ಕೆ ಡ್ಯಾಮೇಜ್ ಆಗ್ತಿದೆ.